ಇವತ್ತು ಏನು ವಿಧಾನಸಭೆಯಲ್ಲಿ ಸುಮಾರು 18 ಶಾಸಕರುಗಳು ಇವತ್ತು ನಾವೆಲ್ಲ ಅನ್ಕೊಂಡಿರ್ತಕ್ಕಂಥದ್ದು ಸಭಾಧ್ಯಕ್ಷರ ಪೀಠ ಏನಿದೆ ಅತ್ಯಂತ ಪವಿತ್ರವಾದಂಥ ಒಂದು ಸ್ಥಳ, ಒಂದು ಜಾಗ ಅಂತೇಳಿ ಆ ಒಂದು ಸ್ಥಳಕ್ಕೆ ಹೋಗಿ ಜಾಗಕ್ಕೆ ಹೋಗಿ ಗಲಾಟೆ ಗಲಭೆಗಳನ್ನ ಮಾಡಿ ಅವರು ಓದ್ತಾ ಇದ್ದಂಥ ಏನು ಬಿಲ್ಲುಗಳಿದ್ವು ಆ ವಿಧೇಯಕಗಳನ್ನೆಲ್ಲ ತಗೊಂಡು ಅರ್ಧ ಹಾಕಿ ಮುಖಕ್ಕೆ ಎರಚಿ ಇವೆಲ್ಲ ಮಾಡದಂಥದ್ದು ಒಂದು ನಾಗರಿಕ ಸಮುದಾಯಕ್ಕೆ ಯಾವ ಒಂದು ಸಂದೇಶನ ಕಳಿಸುತ್ತಂತ ನಾವು ಆಲೋಚನೆ ಮಾಡಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಸದನ ನಡೀತಾ ಇರಬೇಕಾದಾಗ ಅತ್ಯಂತ ತಾಳ್ಮೆಯಿಂದ ಸಭಾಧ್ಯಕ್ಷರು ಸದನ ನಡೆಸಿದ್ರು. ಅದಾದ ನಂತರ ಅವರು ವಿವೇಚನೆಗೆ ಬಂದಂಗೆ 18 ಜನ ಏನು ಅಶಿಸ್ತಾಗಿ ನಡ್ಕೊಂಡ್ರು ಅವರೆಲ್ಲರನ್ನೂ ಕೂಡ ವಜಾ ಮಾಡೋಂಥ ಕೆಲಸ ಮಾಡೋರೆ. ಸೂಕ್ತವಾದಂಥ ಒಳ್ಳೆ ನಿರ್ಣಯನ ತೀರ್ಮಾನನ ಅವರು ತಗೊಂಡಿದ್ದಾರೆ. ಅದನ್ನು ಸಂಪೂರ್ಣವಾಗಿ ನಾವು ಸ್ವಾಗತಿಸ್ತೀವಿ. ಇವತ್ತು ಏನು ವಿಧಾನಸಭೆಯಲ್ಲಿ ಸುಮಾರು 18 ಶಾಸಕರುಗಳು ಇವತ್ತು ನಾವೆಲ್ಲ ಅನ್ಕೊಂಡಿರ್ತಕ್ಕಂಥದ್ದು ಸಭಾಧ್ಯಕ್ಷರ ಪೀಠ ಏನಿದೆ ಅತ್ಯಂತ ಪವಿತ್ರವಾದಂಥ ಒಂದು ಸ್ಥಳ, ಒಂದು ಜಾಗ ಅಂತೇಳಿ ಆ ಒಂದು ಸ್ಥಳಕ್ಕೆ ಹೋಗಿ ಜಾಗಕ್ಕೆ ಹೋಗಿ ಗಲಾಟೆ ಗಲಭೆಗಳನ್ನ ಮಾಡಿ ಅವರು ಓದ್ತಾ ಇದ್ದಂಥ ಏನು ಬಿಲ್ಲುಗಳಿದ್ವು ಆ ವಿಧೇಯಕಗಳನ್ನೆಲ್ಲ ತಗೊಂಡು ಅರ್ಧ ಹಾಕಿ ಮುಖಕ್ಕೆ ಎರಚಿ ಇವೆಲ್ಲ ಮಾಡದಂಥದ್ದು ಒಂದು ನಾಗರಿಕ ಸಮುದಾಯಕ್ಕೆ ಯಾವ ಒಂದು ಸಂದೇಶನ ಕಳಿಸುತ್ತಂತ ನಾವು ಆಲೋಚನೆ ಮಾಡಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಸದನ ನಡೀತಾ ಇರಬೇಕಾದಾಗ ಅತ್ಯಂತ ತಾಳ್ಮೆಯಿಂದ ಸಭಾಧ್ಯಕ್ಷರು ಸದನ ನಡೆಸಿದ್ರು. ಅದಾದ ನಂತರ ಅವರು ವಿವೇಚನೆಗೆ ಬಂದಂಗೆ 18 ಜನ ಏನು ಅಶಿಸ್ತಾಗಿ ನಡ್ಕೊಂಡ್ರು ಅವರೆಲ್ಲರನ್ನೂ ಕೂಡ ವಜಾ ಮಾಡೋಂಥ ಕೆಲಸ ಮಾಡೋರೆ. ಸೂಕ್ತವಾದಂಥ ಒಳ್ಳೆ ನಿರ್ಣಯನ ತೀರ್ಮಾನನ ಅವರು ತಗೊಂಡಿದ್ದಾರೆ. ಅದನ್ನು ಸಂಪೂರ್ಣವಾಗಿ ನಾವು ಸ್ವಾಗತಿಸ್ತೀವಿ.